ಜಿಲ್ಲೆಯ ಸಹಕಾರಿ ಕ್ಷೇತ್ರದ ಪ್ರತಿಷ್ಠಿತ ಕೆಡಿಸಿಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಪಾರದರ್ಶಕತೆ ಕಾಪಾಡಲು ಮತಗಟ್ಟೆಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ ಮತ್ತು ಮೊಬೈಲ್ ನಿಷೇಧ ಕಡ್ಡಾಯಗೊಳಿಸಬೇಕು ಎಂದು ಕರಾವಳಿ ಕನ್ನಡ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಭಾಸ್ಕರ್ ಪಟಗಾರ ಆಗ್ರಹಿಸಿದ್ದಾರೆ.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಅಕ್ಟೋಬರ್ 25ರಂದು ನಡೆಯಲಿರುವ ಕೆಡಿಸಿಸಿ ಬ್ಯಾಂಕ್ ಚುನಾವಣೆ ರಾಜಕೀಯ ಪ್ರತಿಷ್ಠೆಯ ಹೋರಾಟದ ವೇದಿಕೆಯಾಗಿದೆ. ಮತದಾರರಿಗೆ ಹಣದ ಆಮಿಷ, ಒತ್ತಡದ ಆರೋಪಗಳು ಕೇಳಿಬರುತ್ತಿವೆ. ಈ ಹಿನ್ನೆಲೆಯಲ್ಲಿ ಪಾರದರ್ಶಕ ಚುನಾವಣೆಗಾಗಿ ಮತಗಟ್ಟೆಗಳಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಬೇಕು, ಮೊಬೈಲ್ ನಿಷೇಧಿಸಬೇಕು. ಜೊತೆಗೆ ಮತಗಟ್ಟೆಯೊಳಗೆ ಅಭ್ಯರ್ಥಿಯೊಂದಿಗೆ ಕೇವಲ ಒಂದು ಸೂಚಕರಿಗೆ ಮಾತ್ರ ಪ್ರವೇಶದ ಅವಕಾಶ ನೀಡಬೇಕು. ಮತಗಟ್ಟೆಯಿಂದ 200 ಮೀಟರ್ ವ್ಯಾಪ್ತಿಯೊಳಗೆ ಅನಗತ್ಯ ಜನರ ಸಂಚಾರಕ್ಕೆ ಅವಕಾಶ ನೀಡಬಾರದು ಎಂದರು. ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿರುವುದಾಗಿ ಅವರು ತಿಳಿಸಿದರು. ಕೃಷಿ ಕ್ಷೇತ್ರದ ಸಹಕಾರ ಚಳವಳಿಗೆ ಜೀವ ನೀಡಬೇಕಾದ ಈ ಬ್ಯಾಂಕ್ ಚುನಾವಣೆಯು ಇಂದು ಹಣದ ರಾಜಕೀಯದ ವೇದಿಕೆಯಾಗುತ್ತಿದೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಚುನಾವಣೆಗೆ ಸ್ಪರ್ಧಿಸುವ ಅಭ್ಯರ್ಥಿಗಳು ನಂತರ ಭ್ರಷ್ಟಾಚಾರಕ್ಕೆ ಒಳಗಾಗುವ ಅಪಾಯವಿದೆ. ಸೋತವರು ಹಣ ಕಳೆದುಕೊಂಡು ದುಡ್ಡು ಮಾಡಲು ತಪ್ಪು ಮಾರ್ಗ ಅನುಸರಿಸುವ ಸಾಧ್ಯತೆಯೂ ಇದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಕೆಡಿಸಿಸಿ ಬ್ಯಾಂಕಿನ ಸಿಬ್ಬಂದಿ ನೇಮಕಾತಿಯಲ್ಲಿಯೂ ಭ್ರಷ್ಟಾಚಾರದ ಶಂಕೆ ವ್ಯಕ್ತವಾಗಿದ್ದು, ಈ ಬಗ್ಗೆ ಸಂಘಟನೆಯು ಧ್ವನಿ ಎತ್ತಿರುವುದಾಗಿ ಅವರು ತಿಳಿಸಿದರು. ಈ ಚುನಾವಣೆಗೆ ರಾಜಕೀಯ ಬೆರೆಸುವುದು ವಿಷಾದನೀಯ. ಮತದಾರರು ಜಾಗೃತರಾಗಿದ್ದು ನಿಷ್ಠಾವಂತ ಹಾಗೂ ಕೃಷಿ ಹಿತಾಸಕ್ತಿ ಉಳಿಸುವ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು ಎಂದು ಅವರು ಕರೆ ನೀಡಿದರು.
ಆದರೆ ಇವತ್ತಿನ ವರ್ಷದಲ್ಲಿ ಕೆಡಿಸಿಸಿ ಬ್ಯಾಂಕ್ ಚುನಾವಣೆ ನಡೀತಾ ಇರೋದು ಇತ್ತೀಚಿನ ವರ್ಷಗಳಕ್ಕಿಂತ ಬಹಳ ಚುರುಕಾಗಿದೆ, ಬಹಳ ಜೋರಾಗಿದೆ ಎನ್ನುವ ಸುದ್ದಿ ತಮಗೆಲ್ಲ ತಿಳಿದಿರೋ ವಿಚಾರ. ವಿಶೇಷವಾಗಿ ನಾನು ಒಂದು ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಮಾನ್ಯ DC ಅವರನ್ನು ಭೇಟಿಯಾಗಿ ಇಲ್ಲೊಂದು ಮನವಿಯನ್ನು ಸಲ್ಲಿಸಿದ್ದೇನೆ. ಚುನಾವಣೆ ಬಹಳ ಪ್ರತಿಷ್ಠೆಗೆ ಒಳಗಾಗಿದ್ದು, ಸಾಕಷ್ಟು ಮತದಾರರಿಗೆ ಸಾಕಷ್ಟು ಒತ್ತಡಗಳು, ಆಮಿಷಗಳು ಇರೋದ್ರಿಂದ ಈ ಒಂದು ಚುನಾವಣೆಯಲ್ಲಿ ಯಾವುದೇ ರೀತಿಯ ಮೊಬೈಲನ್ನು ಮತಗಟ್ಟೆಯಲ್ಲಿ ಪ್ರವೇಶ ನೀಡಕೂಡದು ಹಾಗೂ ಸಂಪೂರ್ಣ ಮತಗಟ್ಟೆಯನ್ನು CC ಕ್ಯಾಮ್ರಾದ ಮೂಲಕ ವ್ಯವಸ್ಥೆ ಮಾಡಬೇಕು ಹಾಗೂ ಮತಗಟ್ಟೆಯಿಂದ 200 ಮೀಟರ್ ಒಳಗಡೆ ಮತದಾರರಿಗೆ ಅಭ್ಯರ್ಥಿಗಳಿಗೆ ಬಿಟ್ಟರೆ ಯಾವುದೇ ರೀತಿಯ ಅವಕಾಶವನ್ನು ಬೇರೆಯವರಿಗೆ ಅವಕಾಶ ಕಲ್ಪಿಸಿಕೊಡಕೂಡದು ಅಂಥೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಭೇಟಿಯಾಗಿ ವಿನಂತಿ ಮಾಡ್ಕೊಂಡಿದ್ದೇನೆ. ಅವರು ನಾನೊಬ್ಬ ಮತದಾರನಾಗಿ ಕೆಡಿಸಿಸಿ ಬ್ಯಾಂಕ್ ಏನು 25ರ ಚುನಾವಣೆಯ ಮತದಾರನಾಗಿ ವಿನಂತಿ ಮಾಡಿಕೊಂಡಾಗ ಆ ಕೂಡಲೇ ಅಲ್ಲಿಯ ಚುನಾವಣಾಧಿಕಾರಿಗಳಾದಂಥ ಸಿರ್ಸಿ ಕಾವ್ಯ ಮೇಡಮ್ ಅವರಿಗೆ ಫೋನ್ ಮಾಡಿ ಈ ರೀತಿಯ ಕ್ರಮಗಳನ್ನು ಕೈಗೊಳ್ಳುವಂತೆ ಸೂಚಿಸಿದ್ದಾರೆ. ಖಂಡಿತ ಈ ರೀತಿಯ ಕ್ರಮವನ್ನು ಕೈಗೊಳ್ಳಲೇಬೇಕು. ಯಾಕಂದರೆ ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ಇಷ್ಟು ದೊಡ್ಡ ಮಟ್ಟದ ಪ್ರಚಾರ ಹಾಗೂ ಜಿದ್ದಾಜಿದ್ದಿನ ಕಣವಾಗಿರೋದು ಇದೇ ಮೊದಲನೇ ಸಾರಿ ಅನಿಸ್ತಾ ಇದೆ. ಇವತ್ತು ಸಾಕಷ್ಟು ಈ ರೀತಿಯ ಮತದಾರರಿದ್ದಾರೆ. ಈ ಮತದಾರರಿಗೆ ಈ ಒಂದು ಚುನಾವಣೆಯಲ್ಲಿ ಸಾಕಷ್ಟು ಒತ್ತಡಗಳು ಇದೆ ಹೇಳುವ ಒಂದು ಮಾಹಿತಿ ಇದೆ. ಆ ರೀತಿಯ ಒತ್ತಡಗಳಿಂದ ಯಾವುದೇ ರೀತಿಯ ಮತದಾರರಿಗೆ ತೊಂದರೆ ಆಗಬಾರ್ದು ಹೇಳುವ ನಿಟ್ಟಿನಲ್ಲಿ ಅಲ್ಲಿ ಸಿಸಿಟಿವಿ ಕ್ಯಾಮ್ರಾಗಳನ್ನು ಅಳವಡಿಸಿ ಹಾಗೂ ಮತದಾನ ಕೇಂದ್ರಕ್ಕೆ ಮೊಬೈಲನ್ನು ಅಲೌಡ್ ಮಾಡಬೇಡಿ ಅನ್ನೋದೇ ಮುಖ್ಯ ಉದ್ದೇಶ. ನನಗೂ ಬಹಳ ಬೇಜಾರಾಗ್ತಾ ಇದೆ, ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಯಾಕೆ ಇಷ್ಟು ಮಟ್ಟದ ದೊಡ್ಡ ಮಟ್ಟದ ರಾಜಕಾರಣ ಹಾಗೂ ಹಣದ ಓಕಳಿಯನ್ನೇ ಹರಿಸ್ತಾ ಇದ್ದಾರೆ ಹೇಳೋದು ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ಸಹಕಾರಿ ಕ್ಷೇತ್ರದಲ್ಲಿ ಈ ರೀತಿಯ ಓಟಿಗೆ ಪ್ರಜ್ಞಾವಂತ ಆಗಿರುವ ಮತದಾರರಿಗೆ ಈ ಒಂದು ಕೆಡಿಸಿಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಓಟಿಗೆ ಹಣ ಕೊಡುವುದು ಸರಿಯೇ ಹೇಳುವುದು ನನ್ನ ಪ್ರಶ್ನೆ. ಯಾಕಂದ್ರೆ ಇಲ್ಲಿ ಕೃಷಿ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತ ಒಂದು ಚುನಾವಣೆ ಆ ಕೆಡಿಸಿಸಿ ಬ್ಯಾಂಕ್. ಎಷ್ಟು ಬೇಸರದ ಸಂಗತಿ ಅಂತಂದ್ರೆ, ಈ ಒಂದು ಚುನಾವಣೆಗೆ ಸ್ಪರ್ಧೆ ಮಾಡತಕ್ಕಂಥ ವಿಶೇಷವಾಗಿ ಹೆಚ್ಚಿನ ಪರ್ಸೆಂಟ್ ಜನ ಎಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿರೋರೆ. ಯಾರು ಕೃಷಿಗೆ ಸಂಬಂಧಪಟ್ಟಂತ ದಿನನಿತ್ಯ ಕೃಷಿ ಮಾಡುವಂಥವ್ರು ಯಾರೂ ಸ್ಪರ್ಧೆ ಮಾಡಲಿಲ್ಲ ಹೇಳುವುದು ನನ್ನ ಆರೋಪ. ಹಾಗೆ ಈ ಒಂದು ಚುನಾವಣೆಗೆ ರಾಜಕೀಯ ಬೇಕಿತ್ತ ಹೇಳೋದು ನಾನೊಬ್ಬ ಹೋರಾಟಗಾರನಾಗಿ ಸಾಮಾಜಿಕ ಕಳಕಳಿ ಇಟ್ಕೊಂಡು ಕೇಳ್ತಾ ಇದ್ದೇನೆ. ಇದಕ್ಕೆ ರಾಜಕೀಯ ಬೇಕಿರಲಿಲ್ಲ. ಯಾಕಂತಂದ್ರೆ ಇವತ್ತು ರಾಜಕೀಯ ಬಂದಿರೋದ್ರಿಂದ ಇದು ಪ್ರತಿಷ್ಠೆಯ ಕಣವಾಗಿದೆ. ಇವತ್ತು ಎಲ್ಲ ಪಕ್ಷಗಳಿಗೂ ಇದೊಂಥರ ಗೆಲುವು ಒಂದು ಪ್ರತಿಷ್ಠೆಯಾಗಿ ಹೊರಬಂದಿರೋದ್ರಿಂದ ಇಲ್ಲಿ ಒಂದೊಂದು ಓಟಿಗೂ ಪ್ರಜ್ಞಾವಂತ ಮತದಾರರಿಗೆ ವೋಟ್ ಕೊಟ್ಟು ಖರೀದಿ ಮಾಡುವಂತ ಕೆಲಸ ಬಹಳ ಚುರುಕಾಗಿ ನಡೆದಿದೆ. ಇದು ರೆಸಾರ್ಟ್ ರಾಜಕೀಯಕ್ಕೂ ತಲುಪಬಹುದು ಹೇಳುವ ಒಂದು ಸನ್ನಿವೇಶ ಇವತ್ತಿನ ದಿನ ಕ್ರಿಯೇಟ್ ಆಗಿದೆ. ಯಾಕಂದ್ರೆ ನಾಳೆ ನಾಡ್ದು ಮತದಾನ ಇರೋದ್ರಿಂದ ಇವತ್ತು ಸಾಕಷ್ಟು ಜನರನ್ನ ರೆಸಾರ್ಟ್ ಶಿಫ್ಟ್ ಮಾಡುವಂಥದ್ದು ಆಗ್ತಾ ಇದೆ ಹೇಳೋದನ್ನ ನಾನು ಕೇಳ್ಪಟ್ಟಿದ್ದೇನೆ. ದಯವಿಟ್ಟು ಮಾನ್ಯ ಜಿಲ್ಲಾಡಳಿತ, ಜಿಲ್ಲಾ ಚುನಾವಣಾಧಿಕಾರಿಗಳಿದ್ದೀರಿ, ನೀವು ಇದಕ್ಕೆ ಯಾವುದಕ್ಕೆ ಆಸ್ಪದ ಕೊಡಬಾರದು. ಯಾಕಂದ್ರೆ ಇವತ್ತು
Canara plus news, Karwar.